ನಾನು ಹಾಲು ಎಷ್ಟು ಕುಡಿತೀನಿ, ನೀರ್ ಎಷ್ಟು ಕುಡಿತೀನಿ, ಅದೇನಕ್ಕೆ ಇವರಿಗೆ? ಎಲ್ಲಿಂದ ತರ್ತೀನಿ, ಏನು ಇವರಿಗೆ?
ಅಲ್ಲ, ನಿಮ್ಮನ್ನ ಅಲ್ಲಲ್ಲ, ನಿಮ್ಮ ಅನುಭವ ಇಲ್ಲ ಅಂದೆ, ನಿಮ್ಮಷ್ಟು ಅನುಭವ ಇಲ್ಲ ಅಂದೆ.
ನಾನು ಇಲ್ಲ, ನನ್ ನೋಡಿ ನಿಮ್ ಬಗ್ಗೆ ನನ್ ಬಗ್ಗೆ ಯಾಕೆ ಅಸಹನೆ ಅಂತ ನನ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ನಿಮ್ಮಷ್ಟು ಅನುಭವ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಇವರು ಎಲ್ಲಕ್ಕೂ ಎದ್ ನಿಂತ್ ಮಾತಾಡಿದ್ರೆ ಮೇಧಾವಿಗಳು, ನಾನು ಎದ್ ನಿಂತ್ ಮಾತಾಡಿದ್ರೆ ಮೂಗ್ ತೋರಿಸ್ತೀನಂತೆ. ಇಲ್ಲ, ಇದು ಪದೇ ಪದೇ ಬರ್ತಾ ಇದೆ, ಯಾಕಂದ್ರೆ ಸೆಟ್ಲ್ ಆಗ್ಲಿ.
ಅಲ್ಲ, ಇದು ನಿಮ್ಗೆ ಒಳ್ಳೇದ್ ಹೇಳಿದ್ರು ಬೇಡ ಅಂದ್ರೆ ಬೇಡ ಹೇಳಲ್ಲ ಬಿಡಿ.
ನಿಮ್ಗೆ ನನ್ನ ಬಗ್ಗೆ ಅಸೂಯೆನಾ, ಅಸಹನೆನಾ? ನೀವು ಬುದ್ಧಿವಂತರದೆ, ಅವ್ರು ಅಷ್ಟು ಹಾಲು ಕುಡ್ದಿಲ್ಲ, ಅಷ್ಟು ನೀರ್ ಕುಡ್ದಿವಿ ಅಂತ ಏನರ್ಥ ಅದು?
ಅಲ್ಲ, ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದೀನಿ, ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದೀನಿ, ತಪ್ಪಿದ್ಯಾ ಅದು?
ಇಲ್ಲ ಅಂದ್ರೆ ಏನರ್ಥ ನಿಮ್ದು? ನಮ್ಮಂತವ್ರು ಹಾಲು ಕುಡಿಬಾರ್ದಾ? ನಮ್ಮಂತವ್ರು ಹಾಲು ಕುಡಿಬಾರ್ದಾ?
ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದೀವಿ.
ಇಲ್ಲ, ಅದು ಹೇಳ್ಬಿಡಿ. ಇಲ್ಲ ಪ್ರಿಯಾಂಕ್, ನೀನ್ ಎಲ್ಲಿ ಹುಟ್ಟಿದ್ಯಾ, ಯಾವ ಸಮಾಜದಲ್ಲಿ ಇದೆಯಾ, ಅದ್ರಲ್ಲಿ ಹಾಲು ಕುಡಿಯೋ ತಪ್ಪು, ಅದ್ರಲ್ಲಿ ನೀನ್ ಎಕ್ಸಸ್ ಹಾಲು ಕುಡ್ದಿದ್ಯಾ ಅಂತ ಹೇಳಿದ್ರೆ ತಪ್ಪು, ಒಪ್ಕೊಳ್ತೀನಿ.
ಏ ಅಲ್ಲಿಗೆಲ್ಲ ಹೋಗ್ಬೇಡಿ ಆ ತರ.
ನೀವ್ ಯಾಕೆ
ಒಂದ್ ನಿಮಿಷ ಸರ್, ಇದು ಹ್ಯಾಬಿಟ್ ಆಗ್ಬಿಟ್ಟಿದೆ ಈ ಸದನದಲ್ಲಿ. ಕೆಳಗ್ ಮನೆಯಲ್ಲೂ ಅದೇ, ಇದರಲ್ಲೂ ಅದೇ, ಮಾಧ್ಯಮದಲ್ಲೂ ಅದೇ. ನಾವೇನ್ ಮಾತಾಡಿದ್ರು ಪ್ರಿಯಾಂಕರ್ಗೆ ಹಂಗೆ, ಪ್ರಿಯಾಂಕರ್ಗೆ ಹಿಂಗೆ. ಏನ್ರಿ ಅಸಹನೆ ಅಷ್ಟಿದೆ ನಿಮ್ಗೆ ನಮ್ಮ ಬಗ್ಗೆ? ಅಧ್ಯಕ್ಷರೇ, ನಾವು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅವರೆಲ್ಲ ಏನಾದ್ರೂ ವ್ಯಾಪಾರ ಮಾಡ್ಬೋದು, ಏನಾದ್ರೂ ಮಾಡ್ಬೋದು.
ದಯಮಾಡಿ ಆ ತರ ತಿಳ್ಕೊಬೇಡ್ರಿ.
ನಾವು ಮಾಡಿದ್ರೆ ತಪ್ಪು, ನಾನು ಮಾಡಿದ್ರೆ ವಿಶೇಷವಾಗಿ ತಪ್ಪು, ಖರ್ಗೆ ಕುಟುಂಬ ಮಾಡಿದ್ರೆ ತಪ್ಪು. ಏನಕ್ಕೆ? ಕಾನೂನು ಬಾಹಿರವಾಗಿ ಇಲ್ಲಿವರೆಗೂ ಏನಾದ್ರೂ
ಏ ಕ್ಲಿಯರ್ ಮಾಡ್ರಿ,
ಇದು ಜಾಸ್ತಿ ಆಯ್ತಿದು,
ಮಾಡಿದೀವಾ ನಾವು ನಮ್ ಕುಟುಂಬ?
ಜಸ್ಟ್ ಕ್ಲಿಯರ್ ಮಾಡಿ.
ಇದು ಜಾಸ್ತಿ
ಇಲ್ಲ
ಸುಮ್ನೆ ಯಾವನೋ
ಆಯ್ತಿದು.
ನೀವು ಕ್ಲಿಯರ್ ಮಾಡಿ.
ಪತ್ರಿಕೆನಲ್ಲಿ ಬರೀತಾನೆ, ಮತ್
ಅಲ್ಲ, ಇದು
ಅಲ್ಲ ಒಂದ್ ನಿಮಿಷ.
ಯಾಕೆ ಮಾತಾಡಿದ್ರಿ? ಹಾಲು ನೀರು ಜೇನು ಯಾರು ಕುಡಿತಾರೆ ಕುಡಿತಾರೆ.
ನಾವು ಸಭಾಪತಿ ಹತ್ರ ಮಾತಾಡ್ತಾ ಇದ್ದೀವಿ, ನಿಮ್ ಬಗ್ಗೆ ನಾವು ಕೇಳಲಿಲ್ಲ, ನಿಮ್ ಬಗ್ಗೆ ಕೇಳಲಿಲ್ಲ.
ಸ್ವಾಭಿಮಾನಿಗಳು ನಾವು ಸಂಪಾದನೆ ಮಾಡಿದೀವಿ, ಹಾಲನ್ನ ಕುಡಿತೀವಿ, ಜೇನನ್ನ ತಿಂತೀವಿ.
ಅಲ್ಲಲ್ಲ, ನಿಮ್ ಬಗ್ಗೆ ನಾವು ಕೇಳಲಿಲ್ಲ ಅಂದೆ.
ನಿಮ್ಗೆ ಬರೋದಿದೆ? ನಿಮ್ಮ ಹತ್ರ ಎಷ್ಟು ಚಿನ್ನದ ಅಂಗಡಿ ಇದೆ ಅಂತ ಕೇಳಿದೀವಾ?
ಹಾ, ಅಲ್ಲ, ನೀವು ಆವತ್ತೇ ಮಾತಾಡಿದ್ರಲ್ಲ ನೀವು.
ಇದು ಬರೋ ನನ್ನ ಬಗ್ಗೆ ಯಾಕೆ ಎವ್ರಿ ಟೈಮ್ ಪದೇ ಪದೇ ಇದು
ಈಗ
ಅಲ್ಲ,
ಬರ್ತಾ ಇದೆ ಅಧ್ಯಕ್ಷರೇ?
ಸರವಣ ಅವರೇ
ವೈಯಕ್ತಿಕವಾಗಿ ಮಾತಾಡೋದು ನೀವು, ವೈಯಕ್ತಿಕವಾಗಿ ಮಾತಾಡೋದು ನೀವು, ವೈಯಕ್ತಿಕವಾಗಿ ಮಾತಾಡೋದು ನೀವು.
I will not tolerate my dignity, I will not tolerate with my dignity. ಸ್ವಾಭಿಮಾನದಿಂದ ಬಂದಿರೋದು ನಾನಿಲ್ಲಿ. ಯಾರ್ದು ಪುಕ್ಸಟ ಕೊಟ್ಟಿರೋ ಭಿಕ್ಷೆ ಅಲ್ಲ ನನಗೆ, ಸಂವಿಧಾನದಲ್ಲಿ ಹಕ್ಕಿದೆ ನನಗೂ.
ಕೂತ್ಕೊಳ್ಳಿ ಸರ್.
ಪದೇ ಪದೇ ಇದು ಆಗ್ತಾ ಇದೆ ಅಧ್ಯಕ್ಷರೇ. ಕೆಳಗಿನ ಮನೆಯಲ್ಲೂ ಅದೇ, ಮೇಲಿನ ಮನೆಯಲ್ಲೂ ಅದೇ, ಇವರೆಲ್ಲರೂ ಪ್ರೆಸ್ ಮೀಟ್ ಮಾಡಿದಾಗೂ ಅದೇ. ಏನು ಹಾಲು ಕುಡಿಬಾರ್ದ ನಾನು, ನೀರ್ ಕುಡಿಬಾರ್ದ ನಾನು? ಸಂಪಾದನೆ ಮಾಡಿ ಕಷ್ಟಪಟ್ಟು ನಮ್ ತಂದೆ ತಾಯಿ ಅಲ್ಲಿಂದ
ಏ
ನೋಡಿ
ಬಂದು ಐದು ಮಕ್ಕಳು
ಒಂದ್
ಸಭಾಪತಿಗಳೇ,
ಸಾಕಿ ಇಲ್ಲಿ ನಾವು ಈ ಹಂತಕ್ಕೆ
ನಿಮಿಷ ನೀವು ಕೂತ್ಕೊಳ್ಳಿ
ಸಭಾಪತಿಗಳೇ,
ಬಂದಿರೋದು. ಯಾರೋ ಕೊಟ್ಟಿರೋ ಭಿಕ್ಷೆ ಅಲ್ಲ,
ಸಾಹೇಬ್ರೆ, ನೀವು ಕೂತ್ಕೊಳ್ಳಿ, ಒಂದ್ ನಿಮಿಷ
ಸಭಾಪತಿಗಳೇ,
ತಿಳ್ಕೊಳ್ಳಿ ಅದು.
ಕೂತ್ಕೊಳ್ಳಿ.
ಇಲ್ಲ
ನಿಮಿಷ.
ನಾನು ಕ್ಲಿಯರ್ ಮಾಡಿಸ್ತೀನಿ.
ಅಧ್ಯಕ್ಷರೇ, ಇದು ಪದೇ ಪದೇ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತೆ ಮಾತಾಡ್ತಾ ಇದ್ದಾರೆ.
ಅಲ್ಲ, ನಾನು Clear ಮಾಡಿಸ್ತೀನಿ ಅವ್ರ ಕಡೆ.
How can I sit?
ಒಂದ್ ನಿಮಿಷ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ನಿಮ್ ಸ್ವಾಭಿಮಾನಕ್ಕೆ ಧಕ್ಕೆ ಅಂದ್ರೆ ನೀವು ಸುಮ್ಮನೆ ಕೊಡ್ತೀರಾ?
ಅಲ್ಲ ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು ಕ್ಲಿಯರ್ ಮಾಡಿಸ್ತೀನಿ ಅವ್ರ ಕಡೆ.
ನಿಮ್ಗೆ ಹೆಂಗ್ ಗೊತ್ತು ಚಿನ್ನದ ಎಲ್ಲ ಕೇಳಿದೀವೇನ್ರಿ?
ಸರವಣ ಅವರೇ, ನೀವು
ನಾನು ಹಾಲು ಕುಡ್ದಷ್ಟು ಅವ್ರು ನೀರ್ ಕುಡ್ದಿಲ್ಲ ಅಂತ ರೆಕಾರ್ಡ್ ತೋರಿಸಿ.
ಅಲ್ಲಲ್ಲ, ನೀವು ಹಾಲು ಕುಡ್ದಷ್ಟು, ನೀವು ಹಾಲು ಕುಡ್ದಷ್ಟು ಒಂದೇ.
ಅಲ್ಲೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಕೂತಿದ್ದಾರೆ, ಕೇಳಿ. ನೀವು ಅದೇ, ನೀವು ಹಾಲು
ನಾನಲ್ಲ, ನೀವು ಒಂದೇ,
ಇಲ್ಲ
ಕುಡ್ದಷ್ಟು ನೀವು ನೀರ್
ನೀವು ಒಂದೇ.
ಇಲ್ಲ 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 ಇಡೀ ತಕ್ಷಣ ಹಾ
ಕುಡ್ದಿಲ್ಲ ಅಂತ ಹೇಳಿ ಏನದ್ರ ಅರ್ಥ? ಅದು ಪ್ರಶ್ನೆ ಅಲ್ಲ. ನಾವೇನ್ ಮಾತಾಡ್ ಸಭಾಪತಿಗಳೇ, ನಾನು 20 ವರ್ಷ ಆಯ್ತು ಇಲ್ಲಿ. 20 ವರ್ಷದಲ್ಲಿ ರಾಜಕೀಯದಲ್ಲಿ ನಾನು ಸಾರ್ವಜನಿಕ ವಿತೌಟ್ ಡಾಕ್ಯುಮೆಂಟ್ ಒಂದ್ಸರಿಯನ್ನ ಮಾತಾಡಿದನ್ನ ಕೇಳಿ, ಒಂದ್ಸರಿ ಒಂದ್ ಇನ್ಸ್ಟೆನ್ಸ್ ಅನ್ನ ಕೊಡಿ.
ಇಲ್ಲ,
ಆದ್ರೂ ಕೂಡ ಪದೇ ಪದೇ ಇಲ್ಲ ಮುಗ್ತಿರ್ತಾನೆ, ಪದೇ ಪದೇ ಅದು ಹಾಲು ಕುಡಿತಾನೆ, ಇಲ್ಲಪ್ಪ ಸದಾಶಿವನಗರ್ನಲ್ಲಿ ಇರ್ತಾರೆ, ಸದಾಶಿವನಗರ್ನಲ್ಲಿ ಬಾಡಿಗೆ ಮನೇಲಿ ಇರ್ತೀನೋ
ಸೀನಿಯರ್ ಇದ್ದೀರಿ,
ಯಾರು ಮಾತಾಡಿದ್ರು ಸರ್?
ಸ್ವಂತ ಮನೇಲಿ ಇರ್ತೀನೋ ಅದಕ್ಕೇನ್ರಿ?
ಅವರು ಕೇಳಿ.
ಅದೇ ನಿಮ್ ಉದ್ಯೋಗ ಆಗ್ಬಿಟ್ಟಿದೆ ಬಿಜೆಪಿ ಅವ್ರದ್ದು,
ಈಗ
ಒಂದ್ ನಿಮಿಷ ಅವರೇ ಮಾತಾಡ್ತಾರೆ.
ಜೆಡಿಎಸ್ ಅವ್ರದ್ದು.
ನಾನು ಇಲ್ಲಿ ಬಂದಿದ್ದೀನಿ, ಖರ್ಗೆ ಸಾಹೇಬ್ರು ಡೆಲ್ಲಿ ತನಕ ಹೋಗಿದ್ದಾರೆ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ನಮ್ ಕಲಬುರಗಿ ಜನರ ಆಶೀರ್ವಾದ ನಮ್ಮ ಮೇಲಿದೆ.
ಎಲ್ಲರಿಗೂ ಹೆಮ್ಮೆ ಇದೆ. ಇಡೀ ರಾಜ್ಯಕ್ಕೆ
ಆದ್ರೆ ಈ ಅಸಹನೆ ಇದೆ ಅಲ್ಲ, ಅದ್ರ ಬಗ್ಗೆ ಇವಾಗಲ್ಲ 3000 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ, ಇನ್ನ 3000 ವರ್ಷ ಹೋರಾಟ ಮಾಡ್ತೀವಿ.
ನೀವು ಅಲ್ಲಿ ತನಕ ಹೋಗ್ಬೇಡಿ. ನಾವೆಲ್ಲ
ಅದಕ್ಕಲ್ಲ, ಬಟ್ ಈ ಅಸಹನೆ, it is not about Priyank Kharge. ಈ ಅಸಹನೆ ಇರೋದು ಬಡ ಕುಟುಂಬದವರಿಗೆ, ಈ ಅಸಹನೆ ಇರೋದು ಒಂದು ಸಮುದಾಯಕ್ಕೆ ಹೇಳ್ತಾ ಇರೋದು ನಾನು.
ಇದು ನಾವೆಲ್ಲ ನಿಮ್ ಜೊತೆ ಇದ್ದೀವಿ, ಜೊತೆಲಿ ಇದ್ದೀವಿ. ಯಾಕೆ ಆ ಥರ ಮಾತಾಡ್ತೀರಿ? ಇಲ್ಲ ಇಲ್ಲ,
Please, I don't want anybody's apology. I don't care. I don't have anything to prove to anybody.
Please.
ಇವತ್ತು ನಾನು ಬಂದಿರೋದು ನನ್ನ ಮೆರಿಟ್ ಮೇಲೆ, ಚಿತ್ತಾಪುರ ಜನರ ಆಶೀರ್ವಾದದಿಂದ, ಕಲಬುರಗಿ ಜನರ ಆಶೀರ್ವಾದದಿಂದ. ನಾವು ಹಾಲು ಕುಡಿತೀವಿ, ನಾವು ಬಿಸ್ನೆಸ್ ಮಾಡ್ತೀವಿ, ನಾವು ಸಂಸ್ಥೆಗಳು ತೆಗೆದ್ರೆ ಏನ್ ಸಮಸ್ಯೆ ಇದೆ ಅದಕ್ಕೆ? ಕಾನೂನು ಉಲ್ಲಂಘನೆ ಮಾಡ್ತಾ ಇದೀವ, ಸಂವಿಧಾನದ ಉಲ್ಲಂಘನೆ ಮಾಡ್ತಾ ಇದೀವ? ತಿಳ್ಕೊಂಡು ನೀವೇ ಇದ್ದೀರಾ. ಈ ಚರ್ಚೆ ನಡೀತಾ ಇರೋದು ಯಾಕಂದ್ರೆ ಸಭಾಪತಿಗಳೇ, ತಮಗೂ ಗೊತ್ತಿದೆ ಅವ್ರು ಹೇಳಿದ ತಪ್ಪು ಅಂತ. ಇದ್ರೆ ತಾವು ಅವಕಾಶ ಕೊಡ್ತಾ ಇರ್ಲಿಲ್ಲ ನಂಗೆ ಇಷ್ಟು ಮಾತಾಡಕ್ಕೆ. And I don't want an apology. I don't care.
ಪದ ಏನ್?